ಎಲ್ರಿಗೂ ನಮಸ್ಕಾರ. ಇವತ್ತು ಅಫಿಷಿಯಲ್ ಕನ್ನಡ ಫ್ಯಾಮಿಲಿಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಒಂದು ಕಾಡಾನೆ ಮತ್ತು ಮಾನವ ಸಂಘರ್ಷಕ್ಕೆ ಸಂಬಂಧಪಟ್ಟಿದ್ದು, ಇದು ಸರ್ಕಾರದ ಕಡೆಯಿಂದ ಬಂದಿರುವಂಥ ವಿಚಾರ. ಮತ್ತೊಂದು ಕಾಡಾನೆ ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ ಇವತ್ತು ಮತ್ತಿಗೋಡು ಕ್ಯಾಂಪ್ ಕಡೆಯಿಂದ 4 ಆನೆಗಳು, ಮುಖ್ಯವಾಗಿ ಭೀಮ, ಶ್ರೀಕಂಠ, ಝೂ ಅಭಿಮನ್ಯು ಮತ್ತು ಅಶೋಕ, ಈ 4 ಆನೆಗಳು ಕೂಡ ವೀರನ ಹೊಸಳ್ಳಿಯಲ್ಲಿ ಕಾಡಾನೆ ಕಾರ್ಯಾಚರಣೆ ಮಾಡೋದಕ್ಕೆ ಅಂತ ಹೋಗಿದ್ದಾವೆ. ಮುಖ್ಯವಾಗಿ ಕಾಡಾನೆಗೆ ಏನಾಯಿತು, ಯಾವ ರೀಸನ್ನಿಗೆ ಕಾಡಾನೆ ಕಾರ್ಯಾಚರಣೆ ಮಾಡೋದಕ್ಕೆ ಹೋಗಿದ್ದಾರೆ ಅಂತ ಇವತ್ತಿನ ಮಾಹಿತಿ ಕೊಡ್ತೀನಿ. ವೀರನ ಹೊಸಳ್ಳಿಯಲ್ಲಿ ಕಾಡಾನೆ ಕಾರ್ಯಾಚರಣೆ ಮಾಡೋಕ್ಕೆ ಅಂತ ನಮ್ಮ ಶ್ರೀಕಂಠ, ಭೀಮ, ಅಶೋಕ, ಝೂ ಅಭಿಮನ್ಯು ಈ 4 ಆನೆಗಳು ಕೂಡ ಹೋಗಿದ್ದಾವೆ. ಮುಖ್ಯವಾಗಿ ವೀರನ ಹೊಸಳ್ಳಿಯಲ್ಲಿ ಕಾಡಾನೆ ಕಾಲಿಗೆ ಗಾಯ ಆಗಿದೆ. ಅದಕ್ಕೋಸ್ಕರ ನಮ್ಮ ಮತ್ತಿಗೋಡು ಕ್ಯಾಂಪಿನ 4 ಆನೆಗಳು ಟ್ರೀಟ್ಮೆಂಟ್ಗೋಸ್ಕರ ಹೋಗಿದ್ದಾವೆ. ಇದು ಯಾವುದೇ ರೀತಿ ಕ್ರಾಲ್ಗೆ ತರುವಂತಹ ವಿಚಾರ ಅಲ್ಲ, ಅಂದರೆ ಕಾಡಾನೆಯನ್ನು ಹಿಡಿದು ಪಳಗಿಸುವಂತಹ ಕೆಲಸ ಅಲ್ಲ. ಮುಖ್ಯವಾಗಿ ಕಾಡಾನೆಗೆ ಪೆಟ್ಟಾಗಿದೆ, ಅದಕ್ಕೋಸ್ಕರ ನಮ್ಮ 4 ಸಾಕಾನೆಗಳು ಕೂಡ ವೀರನ ಹೊಸಳ್ಳಿಗೆ ಹೋಗಿದ್ದಾವೆ. ಅಂಡ್ ಕಾಡಾನೆಗೆ ಪೆಟ್ಟು ಬಿದ್ದಿರೋ ಕಾರಣದಿಂದಾಗಿ ಅದಕ್ಕೆ ಒಂದು ಚಿಕಿತ್ಸೆ ಕೊಟ್ಟು ನಂತರ ಕ್ಯಾಂಪಿಗೆ ಬರ್ತವೆ ಅಂತ ನಮಗೆ ಮಾಹಿತಿ ಬಂದಿದೆ. ಮತ್ತಿಗೋಡು ಕ್ಯಾಂಪ್ ಕಡೆಯಿಂದ ಇದು ಒಂದು ಉತ್ತಮ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಮುಖ್ಯವಾಗಿ ಅಲ್ಲಿನ ಅರಣ್ಯ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾರೆ, ಅಲ್ಲಿನ ಅರಣ್ಯ ಸಂಪತ್ತನ್ನು ಯಾವ ರೀತಿ ಉಳಿಸ್ತಾರೆ, ಕಾಡಾನೆಗಳನ್ನು ಯಾವ ರೀತಿ ರಕ್ಷಣೆ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತಾನೆ ಹೇಳ್ಬೋದು. ಅಂಡ್ ಈ ಕಾರ್ಯಾಚರಣೆಯಲ್ಲಿ ನಮ್ಮ ಕ್ಯಾಪ್ಟನ್ ಕಿಂಗ್ ಅಭಿಮನ್ಯು ಯಾವುದೇ ರೀತಿ ಭಾಗವಹಿಸೋದಿಲ್ಲ, ಯಾಕೆಂದರೆ ರೆಸ್ಟ್ ತಗೊಂತ ಇದ್ದಾನೆ. ಇದೇ ರೀತಿ ಆರಾಮಾಗಿ ಕ್ಯಾಪ್ಟನ್ ಕಿಂಗ್ ಅವನು ಕ್ಯಾಂಪ್ನಲ್ಲಿ ಇದ್ಕೊಂಡು ಆರಾಮಾಗಿ ರೆಸ್ಟ್ ತಗೊಳ್ಳಿ. ಈಗ ಸೆಕೆಂಡ್ ಅಪ್ಡೇಟ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ರಾಜ್ಯದಲ್ಲಿ ಕಾಡಾನೆ ಹಾಗೂ ಚಿರತೆ ಹಾವಳಿಯನ್ನು ನಿಯಂತ್ರಣ 8 ಆನೆ ಕಾರ್ಯಪಡೆ ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ 20 ಚದರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕಾಡಾನೆ ಇನ್ನೂ 150 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಕಾಮಗಾರಿಗಳನ್ನು.
ಇವತ್ತಿನ ಬಜೆಟ್ ಮಂಡನೆ ಇದು. ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಒನ್ ಬೈ ಒನ್, ನೀವು ಕೇಳ್ತಾ ಹೋಗಿ ಆ್ಯಂಡ್ ಈಸಿಯಾಗಿ ಅರ್ಥ ಮಾಡಿಸ್ತೀನಿ, ತುಂಬ ಎಳೆದೇನಿಲ್ಲ. ಆ್ಯಂಡ್ ಮೊದಲನೇದಾಗಿ ಕಾಡಾನೆ ದಾಳಿಯನ್ನು ತಡೆಗಟ್ಟಲು 8 ಆನೆ ಕಾರ್ಯಪಡೆಯನ್ನು ನಿರ್ಮಿಸಲಾಗುತ್ತದೆ. ಇದಕ್ಕೆ 17 ಕೋಟಿ ವೆಚ್ಚ ಮಾಡಲಾಗುತ್ತದೆ ಅಂತ ಹೇಳಿದ್ದಾರೆ. ಆ್ಯಂಡ್ 8 ಕಾರ್ಯಪಡೆ, ETF ಸಿಬ್ಬಂದಿ ಅಂತ ಏನು ಹೇಳ್ತೀವಿ, 8 ಕಾರ್ಯಪಡೆಗಳನ್ನು ನಿರ್ಮಿಸ್ತಾರಂತೆ. ಇದು ಮೊದಲನೇ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನು, ಕಾಡಾನೆ ಮತ್ತು ಮಾನವ ಸಂಘರ್ಷ ತಡೆಗಟ್ಟಲು 150 ಕಿಲೋಮೀಟರ್ ಬ್ಯಾರಿಗೇಡನ್ನು ನಿರ್ಮಿಸಲಾಗುತ್ತದೆ. ಇದು 60 ಕೋಟಿ ವೆಚ್ಚದಲ್ಲಿ ಬಜೆಟ್ ಮಂಡನೆ ಮಾಡಲಾಗಿದೆ. ಆ್ಯಂಡ್ ಥರ್ಡ್ನೇ ಪಾಯಿಂಟು, ಕಾಡಾನೆ ದಾಳಿಯನ್ನು ತಡೆಯಲು ಹಾಗೂ ಹಿಡಿದ ಕಾಡಾನೆಗಳನ್ನು ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ, ಮೀನ್ಸ್ ಭದ್ರಾ ಟೈಗರ್ ರಿಸರ್ವ್, ಇಲ್ಲಿ 20 ಚದುರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕಾಡಾನೆ ಸಾಫ್ಟ್ ರಿಲೀಸ್ ಕೇಂದ್ರವನ್ನು ನಿರ್ಮಿಸಲಾಗುತ್ತದೆ. ಇದರ ಅರ್ಥ ಹಿಡಿದ ಕಾಡಾನೆಗಳನ್ನು ರಿಲೀಸ್ ಮಾಡುವ ಸ್ಥಳ. ಈ ವ್ಯವಸ್ಥೆಗೆ 20 ಕೋಟಿ ಕರ್ನಾಟಕ ಸರ್ಕಾರ ಬಜೆಟ್ ಮಂಡನೆ ಮಾಡಲಾಗಿದೆ. ಸೆಕೆಂಡ್ ಅಪ್ಡೇಟ್ ಏನಿದೆ, ನಮ್ಮ ಕರ್ನಾಟಕ ಸರ್ಕಾರದ ಕಡೆಯಿಂದ ಕೊಟ್ಟಂತಹ ಒಳ್ಳೆಯ ಸುದ್ದಿ ಅಂತಲೇ ಹೇಳ್ಬೋದು.
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದ.